ಶ್ರೀ ಸಿದ್ಧಿ ಹನುಮಾನ್ ದೇವಸ್ಥಾನ್ ಜಯನಗರ್, ಗಾಯಕ್ವಾಡ್ ಪ್ಲಾಟ್ ಮುಧೋಳ್ ಮತ್ತು ಬನ್ನಿ ಲಕ್ಷ್ಮೀ ದೇವಸ್ಥಾನ ಕಮಿಟಿ ಆನಂದನಗರ್, ಲಕ್ಷ್ಮೀ ದೇವಸ್ಥಾನ ಕಮಿಟಿ, ಐಶ್ವರ್ಯ ಕಾಲೋನಿ ಶಿವಾಲಯ ಕಮಿಟಿ, ಸಾಯಿನಗರದ ಕಿರಿಯರ ಸಂಯುಕ್ತ ಆಶ್ರಯದಲ್ಲಿ ನಡೆದ ಶ್ರೀರಾಮ ಉತ್ಸವ 2024. ಬಾಗಲಕೋಟೆ ಜಿಲ್ಲೆ ಮುಧೋಳ ಪಟ್ಟಣದಲ್ಲಿ ನಿನ್ನೆ ದಿವಸ ಅಯೋಧ್ಯೆ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ನಗರದಲ್ಲಿ ಜಯನಗರ್ ಸಿದ್ಧಿ ಹನುಮಾನ ದೇವಸ್ಥಾನದ ಹತ್ತಿರ ಸಾವಿರಾರು ಜನಸಂಖ್ಯೆ ಸೇರಿ ಬಣ್ಣ ಬಣ್ಣದ ರಾಮನ ಮೂರ್ತಿಯನ್ನು ರಂಗೋಲಿ ಹಾಕಿ, ಅದೇ ರೀತಿ ದೇವಸ್ಥಾನವನ್ನು ಕೂಡ ರಂಗೋಲಿಯಲ್ಲಿ ಚಿತ್ರಿಸಿ ದೀಪ ಬೆಳಗುವುದು. ಈ ಮೂಲಕ ವಿಜೃಂಭಣೆಯಿಂದ ಮಾರುತಿ ದೇವಸ್ಥಾನವನ್ನ ಶೃಂಗಾರಗೊಳಿಸಿ ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿ ಶ್ರೀರಾಮನ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಕೊನ್ನೂರು ಮಠದ ಶ್ರೀಗಳಿಂದ ದೀಪೋತ್ಸವ ಜರುಗಿತು. ಜಾಗರಣೆ, ಭಜನೆ, ಶ್ರೀರಾಮನ ಜಪ. ಅದೇ ರೀತಿ ಕಾರ್ಯಕ್ರಮದಲ್ಲಿ ಸೇರಿದಂತಹ ಎಲ್ಲ ಭಕ್ತಾದಿಗಳಿಗೆ ಮಹಾ ಅನ್ನ ಪ್ರಸಾದ ಕೂಡ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹನುಮಂತ್ ಯಾದವಾಡ್, ಪ್ರಶಾಂತ್ ರಾಮದುರ್ಗ, ಪ್ರಕಾಶ್, ಅಶೋಕ್ ಕೂಲಲಿ, ವೆಂಕಟೇಶ್ ಪಾಟೀಲ್, ವಿಐ ಪಾಟೀಲ್, ತಮ್ಮನ್ಗೌಡ ಪಾಟೀಲ್, ಅಪರೋಜಿ, ಸದಾ ಲೂನಾರಿ, ಡಿಆರ್ ಗುಡದಪ್ಪನವರು, ರಮೇಶ್ ಗಾದಿ, ವೀರೇಶ್ ಮಡಿವಾಳ್, ನಿಶ್ಚಲ್ ಶೆಟ್ಟಿ, ರಮೇಶ್ ಮಳಲಿ, ಡಿಎಚ್ ಶಿರೋಳ್, ಸತ್ಯಸಾಯಿ ಶಿವಸಮಿತಿಯ ಗುರು ಹಿರಿಯರು ಹಾಗೂ ಇನ್ನು ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ, ಕೇಳೋಣ ಬನ್ನಿ.
ಹೆಚ್ಚಿಗೇನು ಮಾತನಾಡದೆ ಮತ್ತೆ ಹೇಳಿದ್ನಲ್ಲ, ಇನ್ನೇನು ಮುಂದಿನ ಕಾರ್ಯಕ್ರಮ.
ಪಾಟೀಲ್, ವಾರ್ಡ್ ನಂಬರ್ 10, ಜಯನಗರ ಸಿದ್ಧಿ ಹನುಮಾನ ದೇವಸ್ಥಾನದಲ್ಲಿ ಇವತ್ತು ರಾಮೋತ್ಸವ ಹಾಗೂ ಲಕ್ಷ ದೀಪೋತ್ಸವವನ್ನ ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಇದು 500 ವರ್ಷಗಳ ಇತಿಹಾಸ ಅಂತಾನೆ ಅನ್ಬೋದು. ಇದಕ್ಕೆ ನಾವು ಮಂತ್ರಾಕ್ಷತೆ ಬಂದಿದ್ರೆ ಅವನ್ನ ನಾವು ಇಲ್ಲಿ ಆಚರಿಸ್ತಾ ಇದ್ದೀವಿ. ಅಷ್ಟೇ ನಮ್ಗೆ ಸಂತೋಷ ಆಗ್ತಾ ಇದೆ ಅಂತ ಹೇಳ್ಬೋದು. ವರ್ಷದಲ್ಲಿ ನಮ್ಗಿದು ಎರಡನೇ ಒಂದು ದೀಪಾವಳಿ ಅಂತಾನೆ
ಪ್ರಶಾಂತ್ ರಾಮದುರ್ಗ್ ಅಂತ ಹೇಳಿ ಸರ್, ರಾಮದುರ್ಗ. ಹರಿ ಓಂ. ಮುಧೋಳ್ ನಗರದ ಜಯನಗರದಲ್ಲಿರ್ತಕ್ಕಂಥ ಶ್ರೀ ಸಿದ್ಧಿ ಹನುಮಾನ್ ದೇವಸ್ಥಾನದಲ್ಲಿ ಇವತ್ತಿನ ದಿನ ಅಯೋಧ್ಯೆಯಲ್ಲಿರ್ತಕ್ಕಂಥ ಶ್ರೀರಾಮನ ಒಂದು ಅವತಾರವನ್ನು ನಾವು ಕಂಡಿದ್ದೇವೆ. ಅದೇ ಅವತಾರವನ್ನು ನಾವು ಈ ಒಂದು ಶ್ರೀ ಸಿದ್ಧಿ ಹನುಮಾನ್ ದೇವಸ್ಥಾನದಲ್ಲಿ ಆಚರಿಸ್ತಾ ಇದ್ದೇವೆ. ಅದಕ್ಕೆ ಎಲ್ಲರೂ ಸಹಕಾರಿಯಾಗಿದ್ದಾರೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.